ಏನಾದರೂ ಬದ್ಧತೆ, ಪ್ರಾಮಾಣಿಕತೆ, ಶಾಂತಿಯ ಬಗ್ಗೆ ಕಲ್ಪನೆ ಇದ್ರೆ ಯಾರ ಬಗ್ಗೆ ಮಾತನಾಡಬೇಕಾಗಿತ್ತು ಅಂತಂದ್ರೆ ಅಲ್ಲಿಯ ಕಿಡಿಗೇಡಿಗಳ ಬಗ್ಗೆ ಮಾತನಾಡಬೇಕಾಗಿತ್ತು. ಒಂದು ಸಾವಿರ ಜನರನ್ನ ಗುರುತಿಸಿದರೆ ಪೊಲೀಸ್ ಇಲಾಖೆಯವರು, ಒಬ್ಬನಾದ್ರೂ ಆರ್ ಎಸ್ ಎಸ್ ವ್ಯಕ್ತಿಯನ್ನು ತೋರಿಸ್ತೀರಿ ನೀವು? ಆರ್ ಎಸ್ ಎಸ್ ಏನ್ ಮಾಡ್ತಾ ಇದೆ ಅಂತ ಅನ್ನೋದು ಗೊತ್ತಿದೆ ನಿಮಗೆ? ಸುಮ್ ಸುಮ್ಮನೆ ನಾಲಿಗೆ ಇದೆ ಅಂತ ಹೇಳಿ ಏನಾದರೂ ಬೊಗಳಕ್ ಹೋಗ್ಬೇಡಿ ಲಕ್ಷ್ಮಣ್ ಅವರೇ. ನಿಮ್ಮ ಬೊಗಳುವಿಕೆಯಿಂದ ಇವತ್ತು ಜನ ನಿಮ್ಮನ್ನ ಉಗುಳ್ತಾ ಇದ್ದಾರೆ, ಚೀಪು ಅಂತ ಇದ್ದಾರೆ. ಆರ್ ಎಸ್ ಎಸ್ ಏನು ಅಂತ ಜಗತ್ತಿಗೆ ಗೊತ್ತು. ಈ ರೀತಿಯ ಕಿಡಿಗೇಡಿತನ ಮಾಡುವಂಥದ್ದು ಯಾರು ಅಂತ ಜಗತ್ತಿಗೆ ಗೊತ್ತಾಗಿದೆ. ಸೊ ಅದನ್ನು ಬಿಟ್ಟು ನೀವು ಆರ್ ಎಸ್ ಎಸ್ ಅನ್ನ ಹೇಳಿಕೆ ಕೊಟ್ಟಿದ್ದು ಅಕ್ಷಮ್ಯ ಅಪರಾಧ. ವಾಪಸ್ ತಗೊಳ್ಳಿ, ನಿಮ್ಮ ಮಾನ ಮರ್ಯಾದೆ ನಿಮ್ಗೆ ಏನಾದ್ರೂ ಇದ್ರೆ ವಾಪಸ್ ತಗೊಳ್ಳಿ, ನಿಮ್ಮ ನಿಮ್ಮ ಇದನ್ನು ಉಳಿಸ್ಕೊಳ್ಳಿ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ಉದಯಗಿರಿಯಲ್ಲಿ ಪದೇ ಪದೇ ಈ ರೀತಿ ಘಟನೆಗಳಾಗ್ತದೆ. ತನ್ವೀರ್ ಸೇಠ್ ಸ್ಥಳೀಯ ಶಾಸಕರಿದ್ದಾರೆ, ಸಭೆಗಳನ್ನ ಮಾಡಬೇಕು, ಏನು ಇದನ್ನ ಮುಂದೆ ನಿಯಂತ್ರಿಸಲಿಕ್ಕೆ ಅಂತ? ಈಗ ತನ್ವೀರ್ ಸೇಠ್ ಅವರ ಪಾತ್ರ ಏನಾಗ್ತದೆ?
ತನ್ವೀರ್ ಸೇಠ್ ಅವರಿಗೆ ಎಸ್ ಡಿ ಪಿ ಐ ಇವತ್ತು ವಿರೋಧಿ ಶಕ್ತಿಯಾಗಿ ದೊಡ್ಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಸೊ ಅದನ್ನ ಇವತ್ತು ಬ್ಯಾಲೆನ್ಸ್ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ. ತನ್ವೀರ್ ಸೇಠ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದು ತಡ ಮಾಡಿದ್ದಕ್ಕೆ, ಬಂಧನ ತಡ ಮಾಡಿದ್ದಕ್ಕೆ ಅನ್ನುವಂಥದ್ದನ್ನು ಅವರು ಈ ಘಟನೆ ಆಯಿತು ಅಂತ ಹೇಳ್ತಾರೆ. ಸ್ವಾಮಿ ತನ್ವೀರ್ ಸೇಠ್ ಅವರೇ, ತಡ ಮಾಡಿದ್ದಕ್ಕೆ ಕಲ್ಲೆಸೆದ, ತಡ ಮಾಡಿದ್ದಕ್ಕೆ ಪೊಲೀಸರನ್ನು ಓಡಿಸೋದ? ಇಲ್ಲಿ ಸಂವಿಧಾನ ಇದೆ, ಪಾಕಿಸ್ತಾನ ಅಲ್ಲ ಇದು, ಶರಿಯಾ ಕಾನೂನು ಅಲ್ಲ. ಧರಣಿ ಕೂತ್ಕೊಳ್ರಿ, ನಿಮಗೆ ಬೇಕಾದಷ್ಟು ದಾರಿಗಳಿದಾವೆ. ಅದನ್ನು ಬಿಟ್ಟು ನೀವು ಮತ್ತೆ ಕುಮ್ಮಕ್ಕು ಕೊಡ್ತಾರೆ ಅವರಿಗೆ. ಕಿಡಿಗೇಡಿಗಳು ಯಾರ್ಯಾರು ಒದ್ದು ಒಳಗಡೆ ಹಾಕಿ ಅಂತ ಹೇಳೋದು ಬಿಟ್ಟು ತಡ ಮಾಡಿದ್ದಕ್ಕೆ, ಹೌದು ತಡ ಮಾಡಿರ್ಬೋದು, ಆದರೆ ನೀವು ಕಲ್ಲೆಸೆದು ಕಲ್ಲೆಸೆದಕ್ಕೆ ಕುಮ್ಮಕ್ಕು ಕೊಡ್ತಾ ಇದಾರಲ್ಲ. ಸೊ ಇದು ನಿಮಗೂ ಆಗಿದೆ, ನಿಮಗೂ ಚಾಕು ಹಾಕಿದ್ದಾರೆ, ಬದುಕು ಉಳಿದಿದ್ದಾರೆ ನೀವು. ಇನ್ನು ಮುಂದಿನ ದಿನಗಳಲ್ಲಿ ಇದೇ ಕುಕೃತ್ಯಕ್ಕೆ ನೀವು ಬೆಂಬಲ ಕೊಟ್ರೆ ನಿಮಗೆ ನಿಶ್ಚಿತವಾಗಿ ಮುಂದಿನ ಅನಾಹುತ ಕಾದಿ ಕಾದಿರುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಕಿಡಿಗೇಡಿಗಳನ್ನು ಮಾತ್ರ ಬಂಧಿಸ್ರಿ ಅಂತನ್ನುವಂಥ ಹೇಳಿಕೆಯನ್ನು ಕೊಡಿ.
ಸರ್, ಕೊನೆಯದಾಗಿ ಸಿ ಎಂ ಸಿದ್ದರಾಮಯ್ಯ ಅವರ ದೌರ್ಜನ್ಯ, ಸಿದ್ದರಾಮಯ್ಯ ಅವ್ರಿಗೆ ಏನ್ ಹೇಳ್ತೀರಾ?
ನೋಡಿ, ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು, ನೀವು ಸಮಾನತೆ, ಏಕತೆ, ಸಾಮಾಜಿಕ ನ್ಯಾಯ ಹೇಳುವಂಥವ್ರು. ಎಲ್ಲೋ ಒಂದು ಕಡೆ ವಾಲೋಕ್ ಹೋಗಬೇಡಿ. ಎಲ್ಲರನ್ನೂ ಸಮಾನವಾಗಿ ಕಾನೂನು, ಸಂವಿಧಾನ, ಡಾಕ್ಟರ್ ಅಂಬೇಡ್ಕರ್ ಅಂತನ್ನುವಂಥದ್ದು ಇದೆ. ಸಂವಿಧಾನ ಬಗ್ಗೆ ಮಾತನಾಡುವಂಥವ್ರು ನೀವು. ಸೊ ಇವತ್ತು ನೀವು ಕೇಸ್ಗಳನ್ನು ಹಿಂದೆ ವಾಪಸ್ ತಗೊಂಡಿದ್ದೀರಿ. ಇಲ್ಲಿಯ ಉದಯಗಿರಿ ಘಟನೆಯಲ್ಲಿ ಆದಂಥದ್ದು ಕೂಡ ನೀವು ಕೇಸ್ ವಾಪಸ್ ತಗೊಳ್ತೀರಿ, ಅವ್ರಿಗೆ ಗೊತ್ತಿದೆ. ಸೊ ಈ ಪ್ರಕ್ರಿಯೆ ಮಾಡದೆ ಯಾರು ಕಿಡಿಗೇಡಿಗಳು, ಯಾರು ತಪ್ಪಿತಸ್ಥರಿದ್ದಾರೆ, ಕಾನೂನಿನ ಎದುರುಗಡೆ ಎಲ್ಲರೂ ಒಂದೇ ಅನ್ನುವಂಥ ಭಾವನೆಯನ್ನು ಮಾಡಿದರೆ ಮಾತ್ರ ಇವತ್ತು ನೀವು ಸಂವಿಧಾನದ ಬಗ್ಗೆ ನಿಮಗೆ ಗೌರವ ಇದೆ ಅಂತ ಹೇಳ್ಬೋದು. ಇಲ್ಲಾದ್ರೆ ತುಷ್ಟೀಕರಣ, ತುಷ್ಟೀಕರಣ, ತುಷ್ಟೀಕರಣ.
ಈಗ ಜಾಗೃತಿ ಸಭೆಗೆ ಅನುಮತಿ ಕೊಟ್ಟಿಲ್ಲ. ಈಗ ಒಂದು ಇಲ್ಲಿ ಮಾಡುವಂಥದ್ದು ಇಪ್ಪತ್ನಾಲ್ಕನೇ ತಾರೀಕು ಒಂದು ಜಾಗೃತಿ ಸಭೆ ಇತ್ತು, ಅನುಮತಿ ನಿರಾಕರಣೆ ಆಗಿದೆ ಈಗ.
ನೋಡಿ, ಜಾಗೃತಿ ಸಭೆ ಅವಶ್ಯಕತೆ ಇದೆ ಹಿಂದೂಗಳಿಗೆ, ಅಲ್ಲಿ ವ್ಯಾಪಾರಸ್ಥರಿಗೆ.